ತುಲಾರಾಶಿ, ತಾಂತ್ರಿಕವಾಗಿ ಇರ್ತಕ್ಕಂತಹ ಜನರಿಗೆ ಏಳಿಗೆ, ಟೆಕ್ನಾಲಜಿ ಇರಬಹುದು, I T industry ಇರಬಹುದು, ಎ ಐ ಇಂಡಸ್ಟ್ರಿ ಇರಬಹುದು, ಬೋಧಕ ವೃತ್ತಿ, ಟೀಚರ್ಗಳು, ಪ್ರೊಫೆಸರ್ಗಳು, ಕಾಲೇಜ್ ನಡೆಸೋರು, ಸ್ಕೂಲ್ ನಡೆಸೋರು, ಇವರಿಗೆಲ್ಲ ಬಹಳ ಬದಲಾವಣೆ, ಒಳ್ಳೆಯ ಬದಲಾವಣೆ ತಿಂಗಳು. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಫೈನಾನ್ಸ್ ಮತ್ತು ಇನ್ಶೂರೆನ್ಸು, ಫೈನಾನ್ಸು ಈ ಥರ ಲೈನಲ್ಲಿರ್ತಕ್ಕಂಥವರು, ಆ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂತಹ ಜನರು, ಇವರೆಲ್ಲರಿಗೂ ಕೂಡ ಬೆಳವಣಿಗೆಯ ತಿಂಗಳು ಡಿಸೆಂಬರ್ ತಿಂಗಳು ಚೆನ್ನಾಗಿದೆ. ಅವಕಾಶದಲ್ಲಿ, ಉದ್ಯೋಗದಲ್ಲಿ ಅವಕಾಶಗಳಲ್ಲಿ, ಆ ಅವಕಾಶದಲ್ಲಿ ಲಾಭ, ಇದೆಲ್ಲವೂ ಕೂಡ ಒಂಬತ್ತನೇ ಗುರುವಿನ ಅನುಕೂಲದಲ್ಲಿ, ರಾಶಿಯಲ್ಲೇ ಇರ್ತಕ್ಕಂಥ ಬುಧನ ಅನುಕೂಲದಲ್ಲಿ ಆಗ್ತಕ್ಕಂಥದ್ದು. ಒಳ್ಳೆಯದಾಗಲಿ. ನೀವು ಕೂಡ ಶ್ರೀನಿವಾಸ ದೇವರ ದರ್ಶನ, ತುಳಸಿ ಸಮರ್ಪಣೆ, ಪ್ರದಕ್ಷಿಣಾ ನಮಸ್ಕಾರಾದಿಗಳನ್ನು ಮಾಡ್ತಾ ಮುಂದುವರಿತಕ್ಕಂಥದ್ದು.
ಇದು Asianet news network ಪ್ರಸ್ತುತಿ.